ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channelಗೆ ಸ್ವಾಗತ. ಈಗ ಒಂದು ಗೋಮಾತೆಯಿಂದ ಗೋಮಾತೆಗೆ ಯಾರಲ್ಲಿ ಕೆಲವರು ಗೋಮಾತೆಗೆ ನಾನಾ ವಿಧವಾದಂಥನೂ ತೊಂದರೆ ಕೊಡ್ತಾರೆ. ಆ ಗೋಮಾತೆಗೆ ಮಾಡುವಂಥ ವಿಧಾನಗಳೇನು, ಆ ಗೋಮಾತೆಗಳಿಗೆ ಬರುವಂಥ ಕಾಯಿಲೆ ಕಸಾಯಗಳು ರೋಗ ರುಜಿನಗಳನ್ನ ದೂರ ಮಾಡೋದಕ್ಕೆ ಹೇಗೆ ఏ ರೀತಿ ಮಾಡೋದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಪ್ರಿಯ ವೀಕ್ಷಕರೇ, ಗೋಮಾತೆಯನ್ನು ಸುರಕ್ಷಿತವಾಗಿ ನಾವು ಕಾಪಾಡಬೇಕು. ಯಾಕೆ ಅಂದರೆ ಅಮೃತವನ್ನೇ ಕರಿದು ಕುಡಿತೀವಿ, ಅಮೃತವನ್ನೇ ಕುಡಿದು ವಿಷನೇ ಕಕ್ತೀವಿ ಜನಗಳು. ಅದಕ್ಕೋಸ್ಕರ ಗೋಮಾತೆ ಎಲ್ಲರಿಗೂ ಅಮೃತನೇ ಕೊಡುತ್ತೆ. ಆ ಅಮೃತನೇ ಕುಡಿದು ನಾವು ವಿಷನೇ ಕಕ್ತೀವಿ ಅಂತ ಜನ ನರಮಾನವರಿದ್ದಾರೆ. ಅದರಿಂದ ಈ ಗೋಮಾತೆನೇ ಈ ಗೋಮಾತೆಯಲ್ಲಿ ಮುನ್ನೂರು ಮುಕ್ಕೋಟಿ ದೇವತೆಗಳಿದ್ದಾರೆ ಅಂತ ಹೇಳ್ತಾರೆ. ಅದರಿಂದ ಈ ಗೋಮಾತೆನ ನಾವು ರಕ್ಷಣೆ ಮಾಡ್ಕೋಬೇಕು. ಅದರಿಂದ ಹಾಲಿಗೆ ಮಾತ್ರ ನಾವು ಉಪಯೋಗ ಮಾಡ್ಕೊಳ್ತೀವಿ ಅಷ್ಟೇ ವಿನಃ ಅದರಿಂದ ಹಾಲು ಬರುತ್ತೆ, ಸಂಪಾದನೆ ಆಗುತ್ತೆ ಅನ್ನೋದಕ್ಕಾಗಿ ನಾವು ಕಾಪಾಡ್ಕೊತೀವಿ. ಗೋಮಾತೆನ ಬರೀ ಹಾಲಿಗೋಸ್ಕರ ಅಲ್ಲ, ಅದರಿಂದ ನಾವು ಅದನ್ನು ರಕ್ಷಣೆ ಮಾಡಿ ನಮ್ಮ ವಂಶನ ಅಭಿವೃದ್ಧಿ ಮಾಡ್ಕೋಬೇಕು. ಆ ಗೋಮಾತೆಯಿಂದ ನಮ್ಮ ಜೀವನನೇ ಸುರಕ್ಷಿತವಾಗಿ ಅದು ಸುರಕ್ಷಿತವಾಗಿ ರಕ್ಷಣೆ ಮಾಡುತ್ತೆ. ಅದರಿಂದ ಗೋಮಾತೆಯನ್ನು ನಾವು ರಕ್ಷಣೆ ಮಾಡೋದಕ್ಕೋಸ್ಕರ ನಾನು ಒಂದು ಮಂತ್ರನ ಹೇಳ್ತಿದ್ದೀನಿ. ಎಲ್ಲದಕ್ಕೂ ಇದೆ, ಆದರೆ ಗೋಮಾತೆಗಳ ಕಾಯಿಲೆ ಬರೋಂಥ ಮುಂದೆ ಆಗೋ ಹೋಗೋ ಗೋಚರ ಗೋಚರಗಳಿಗೆ ನಾವು ರಕ್ಷಣೆ ಮಾಡ್ಕೊಳ್ಳೋದಕ್ಕೋಸ್ಕರ ನಿಮಗೆ ಒಂದು ಮಂತ್ರನ ತಿಳಿಸ್ತಿದ್ದೀನಿ. ಆ ಮಂತ್ರನ ಹೇಳಿ ಗೋಮಾತೆಗಳನ್ನ ರೋಗದಿಂದ ರೋಗ ರುಜಿನಗಳಿಂದ ಕಾಪಾಡ್ಕೊಳ್ಳಿ. ಪ್ರಿಯ ವೀಕ್ಷಕರೇ, ಇದು ಒಂದು ಅದ್ಭುತವಾದಂಥ ಒಂದು ಗೋಮಾತೆಯ ಮಂತ್ರ. ಇದು ಅದ್ಭುತವಾಗಿದೆ. ಈ ಮಂತ್ರನ ಹೇಳ್ಕೊಳ್ಳೋದ್ರಿಂದ ಮುಂಚೆ ಮುಂದೆ ಇನ್ನೂ ಕಾಯಿಲೆ ಬರೋ ಅಂಥ ಹಸುಗಳಿಗೂ ಕೂಡ ಆ ಗೋಗಳಿಗೂ ಕೂಡ ಆ ರೋಗ ರುಜಿನಗಳು ಹತ್ತೋದಿಲ್ಲ. ನಾನಾ ವಿಧದಂಥ ರೋಗ ರುಜಿನಗಳು ಬರ್ತವೆ. ಆ ರೀತಿಯಾದಂಥ ರೋಗ ರುಜಿನಗಳನ್ನ ತಡೆಗಟ್ಟಿ ನಿಲ್ಲಿಸುವಂಥ ಒಂದು ಮಂತ್ರ ಇದು. ಕೆಲವರು ಆ ಗೋಮಾತೆಗಳಿಂದನೇ ಜೀವನ ಸಾಗಿಸ್ತಾ ಇರ್ತಾರೆ. ಅವುಗಳ ಹಾಲು ಕರೆದು ಜೀವನ ಅವರು ಕಾಪಾಡ್ಕೊತಾ ಇರ್ತಾರೆ. ಅದರಿಂದನೇ ಜೀವನ ಬೆಳೆಸ್ತಾ ಇರ್ತಾರೆ. ಮನೆ ಮಕ್ಕಳು ಎಲ್ಲ ರಕ್ಷಣೆ ಮಾಡ್ಕೊತಾ ಇರ್ತಾರೆ. ಅದೇ ಗೋಮಾತೆ ಹಾಲು ಕರಿಯೋವರೆಗೂ ಅವ್ರನ್ನ ಅದನ್ನು ಕಾಪಾಡ್ತಾರೆ. ಅದೇ ಗೋಮಾತೆ ಹಾಲು ನಿಲ್ಲಿಸಿಬಿಡ್ತು, ಅದರಿಂದ ಹಾಲು ಪ್ರಯೋಜನ ಇಲ್ಲ ಅಂದಾಗ ಏನು ಮಾಡ್ತಾರೆ, ತಗೊಂಡೋಗಿ ಕಟಗರಿಗೆ ಕೊಟ್ಟು ಬಿಡ್ತಾರೆ. ಆ ಕಟಗರಿಗೆ ಕೊಟ್ಟಾಗ ಅದು ಏನಾಗುತ್ತೆ, ನೀವು ಅದರಿಂದ ವಿಷ ಅಮೃತ ಕುಡಿದು ವಿಷನೇ ಕಕ್ತಿದ್ದೀರ. ಅದರಿಂದ ಅಂಥ ಗೋಗಳನ್ನ ಆ ಗೋಮಾತೆನ ನೀವು ಕಟಗರು ಕೊಡೋದು ಒಂದೇ, ನಿಮ್ಮ ತಾಯಿನ ಪ್ರಾಣ ತೆಗೆಯೋದು ಒಂದೇ. ಅಂಥ ಒಂದು ಗೋಮಾತೆಯ ಕಥೆನೂ ಇದೆ ಇದಕ್ಕೆ. ನೋಡಿ, ಆ ಗೋಮಾತೆ ಅದು ಇದ್ರೂ ನಮಗೆ ಕೋಟಿ ರೂಪಾಯಿ, ಸತ್ರೂ ಅದಕ್ಕೆ ಕೋಟಿ ರೂಪಾಯಿ ಅಂತಾರಲ್ಲ ಹಂಗೆ. ಅದರಿಂದ ನಮಗೆ ಅದು ಸತ್ರು ದುಡ್ಡೇ, ಬದುಕಿದ್ರೂ ದುಡ್ಡೇ. ನೋಡಿ, ಸತ್ತೋದಾಗ, ಸತ್ತೋಗೋ ಸಮಯದಲ್ಲಿ ಅದು ಹಾಲು ಕರಿಯೋಕ್ಕೆ ಬರೋ ಕಾಲು ಕರಿಯೋದು ನಿಲ್ಲಿಸ್ಬಿಡ್ತು ಅಂದ್ರೂ ಕಟಗರಿಗೆ ಕೊಟ್ಟರು ಕೂಡ ದುಡ್ಡು ಬರುತ್ತೆ. ಅದರಿಂದ ಪ್ರಯೋಜನ ಅಪ, ಅದರಿಂದ ಏನು ಲಾಭ ಇಲ್ಲ ಅನ್ನೋಂಗೆ ಇಲ್ಲ. ಅದರಿಂದ ಲಾಭ ಇಲ್ ನೀವು ಲಾಭ ಮಾಡ್ಕೊತೀರಾ. ಅಂಥ ಗೋಮಾತೆನ ನೀವು ಸಾಮಾನ್ಯವಾಗಿ ಕಟಗರಿಗೆ ಕೊಟ್ಟು ಅದನ್ನು ಕೊಂದಿಸ್ಬೇಡಿ. ಅದನ್ನು ಕೊಂದಿದ್ರೆ ಮಹಾಪಾಪ ಅದು. ಅದಕ್ಕೆ ಒಂದು ಒಂದು ಮಂತ್ರನೇ ಇದೆ. ಆ ಗೋಮಾತೆ ಹೇಳುತ್ತೆ ಅದನ್ನು, ಅದು ನಾನಾ ವಿಧದಲ್ಲಿ ನಾನಾ ವಿಧವಾಗಿ ಅದರ ಸಗಣಿಯಿಂದ, ಅದನ್ನು ಸಗಣಿಯಿಂದ, ಅದರಿಂದ ಬೆರಣಿಯಿಂದ, ಅದನ್ನು ಗಂಜಲದಿಂದ, ಎಲ್ಲ ರೀತಿಯಿಂದನೂ ಅದರಿಂದ ನಮಗೆ ಉಪಯೋಗ ಇದೆ. ಅದರಿಂದ ಯಾವುದು ಇಲ್ಲ ಅನ್ನಂಗೆ ಇಲ್ಲ. ಅದರ ಐದು ಪಂಚಾಂಗಗಳು ದೇಹವನ್ನೇ ರಕ್ಷಣೆ ಸುರಕ್ಷಿತ ಮಾಡುತ್ತೆ, ಸ್ವಚ್ಛ ಮಾಡುತ್ತೆ ನಮಗೆ. ಮಾನವರಿಗೆ ಐದು ಅದರಲ್ಲಿ ಇರೋ ಅನ್ ಪಂಚಾಂಗಗಳಿಂದ ನಾವು ಹೊಟ್ಟೆಗೆ ಸೇವಿಸೋದ್ರಿಂದ ನಮ್ಮ ದೇಹ ಶುದ್ಧಿ ಆಗುತ್ತೆ. ನಮ್ಮ ದೇಹದಲ್ಲಿ ಕಲ್ಮಶ ಆಗಿದ್ದರೆ ಅದನ್ನು ಪ ತಗೊಳ್ಳೋದ್ರಿಂದ ನಾವು ಪ ಪ ಶುದ್ಧಿ ಆಗ್ತೀವಿ. ಯಾವುದೇ ಹೋಮ ಹೋಮ ಹವನಗಳು ಮಾಡುವಾಗ ಈ ಪಂಚದ್ರವ್ಯಗಳನ್ನು ಹಾಕಿ ಬ್ರಾಹ್ಮಣರು ಏನು ಮಾಡ್ತಾರೆ, ಪತ್ ಫಸ್ಟು ಅದು ನಮ್ಮನ್ನು ಶುದ್ಧೀಕರಿಸಿ ಹೊಟ್ಟೆಗೆ ಕೊಡ್ತಾರೆ. ಅದನ್ನು ಸಿದ್ಧಿ ಕೊಟ್ಟಾಗ ನಾವು ಹೊಟ್ಟೆಗೆ ತಗೊಂಡಾಗ ನಾವು ಶುದ್ಧೀಕರಣ ಆಗ್ತೀವಿ. ಇಲ್ಲ ಅಂದಾಗ ನಾವು ಶುದ್ಧಿ ಆಗೋದಿಲ್ಲ. ಹೋಮಗಳಿಗೆ ಕುಂಡ್ರಿಸುವಾಗ ನಮ್ಮನ್ನು ಶುದ್ಧೀಕರಿಸಿ ನಮ್ಮನ್ನು ಕುಂಡ್ರಿಸ್ತಾರೆ. ಆವಾಗ ಇದೆಂಥ ಮಹತ್ವವಾದ ಗೋಮಾತೆಗಳ್ನ ಏನು ಮಾಡ್ತೀರಾ ಅಂದರೆ ನೀವು ಅದನ್ನು ಕಾ ಅದು ಹಾಲು ಕೊಡೋವರೆಗೂ ನೀವು ಕರಿತೀರ. ಹಾಲು ಕೊಟ್ಟಾದ ನಂತರ ಅದು ಹಾಲಿಲ್ಲ, ಬೇಡದು, ಉಪಯೋಗ ಇಲ್ಲ ಅಂದಾಗ ಕಟಗರಿಗೆ ಕೊಟ್ಟು ಕೊಂದಿಸ್ಬಿಡ್ತೀರ. ಅದು ಎಂಥ ಮಹಾಪಾಪ. ಪಾಪ ಅಂದರೆ ಹೇಳೋಕ್ಕಾಗ್ದಿರೋಂಥ ಪಾಪ. ಏಳು ಜನ್ಮಕ್ಕೂ ತೀರ್ಸೋದಿಲ್ಲ ನೀವು ಆ ಕರ್ಮನ. ಅಂಥ ಕೆಲಸ ಮಾತ್ರ ಮಾಡಬೇಡಿ. ನಿಮ್ಗೆ ಎಷ್ಟೋ ಅದರಿಂದ ದುಡ್ಡು ನೀವು ತಗೊಂಡು ನೀವು ಜೀವನ ಪೂರ್ತಿಯಾಗಿ ನೀವು ಬದುಕ್ತೀರಾ. ಏನೋ ಅಲ್ಪ ಸ್ವಲ್ಪ ದಿನ, ಒಂದು ಎರಡು ದಿವಸ ಅದರಲ್ಲಿ ನೀವು ತಗೋ ಜೀವನ ಮಾಡ್ಬೋದು ವಿನ ನಿಮ್ಮ ಜೀವನ ಇರೋವರೆಗೂ ಅದರಿಂದ ನೀವು ಬದುಕೋಕ್ಕಾಗೋದಿಲ್ಲ. ಅದರಿಂದ ನೀವು ಅಂಥ ಕರ್ಮಗಳನ್ನ ಮಾಡೋಕ್ಕೆ ಹೋಗಬೇಡಿ. ಹಸುಗಳನ್ನ ಚೆನ್ನಾಗಿ ಬೆಳೆಸಿ, ಗೋಮಾತೆಗಳನ್ನ ಬೆಳೆಸಿ, ಭೂದೇವಿನ ಬೆಳೆಸಿ. ಅದಕ್ಕೆ ಎಲ್ಲಿ ಏನು ಮಾಡ್ತಾರೆ ಅಂದರೆ ಮನುಷ್ಯರು ಎಂಥ ಕೆಟ್ಟ ಜನಗಳು ಇದ್ದಾರೆ. ಆ ಗೋಮಾತೆಗೂ ಕೂಡ ಹಾಲು ಕರಿತಾ ಇರುತ್ತೆ. ಆ ಜನಗಳು ಮಾಡೋ ಅಂಥ ಅವ್ರ ಮೇಲಿರೋಂಥ ದ್ವೇಷಕ್ಕೋಸ್ಕರ ಆ ಹಸುಗಳಿಗೂ ಕೂಡ ಮಂತ್ರ ಮಾಡಿಸ್ಬಿಡ್ತಾರೆ. ಯಾ ಚೆನ್ನಾಗಿ ಕರಿತಾ ಇರುತ್ತೆ ಹಾಲು, ಅವರು can can ತೊಗೊಂಡೋಗಿ ಹಾಲು ಡೈರಿಗೆ ಹಾಕ್ತಾ ಇರ್ತಾರೆ. ಅದನ್ನ ನೋಡ್ಬಿಟ್ಟು ಇವ್ರಿಗೂ ಮನಸ್ಸು ಸೈರಣೆ ಇಲ್ಲದೆ ಹಸುಗೆ ಮಾಡಿಸ್ಬಿಟ್ಟು ಅದು ರಕ್ತನೇ ಕರಿಯೋಕ್ಕೆ ಶುರುವಾಗುತ್ತೆ, ಬಾವು ಬಂದ್ಬಿಡುತ್ತೆ, ಹಾಲೇ ನಿಂತೋಗ್ಬಿಡುತ್ತೆ, ಹಸುಗೆ ಕಾಯಿಲೆ ಬಂದ್ಬಿಡುತ್ತೆ. ಈ ಥರ ಎಲ್ಲ ಮಾಡಿಬಿಡ್ತಾರೆ. ಇದು ಎಂಥ ಕ್ರೂರಿ ಜನಗಳಿದ್ದಾರೆ ಅಂದರೆ ಇದು ಮಹಾ ಇಂಥ ಕ್ರೂರಿಗಳು ಇರೋದ್ರಿಂದನೇ ಇಂಥ ಎಲ್ಲಿ ನೋಡಿದ್ರೂ ಕೂಡ ನಾನಾ ವಿಧದಲ್ಲಿ ಸಾವುಗಳು, ನೋವುಗಳು, ಭೂಕಂಪಗಳು ಆಗ್ತಾ ಇದ್ದಾವೆ. ಅದರಿಂದ ಇಂಥವೆಲ್ಲ ಮಾಡೋದು ಬಿಟ್ಟು ಒಳ್ಳೆ ಒಳ್ಳೆತನ, ಒಳ್ಳೆ ಮನ್ ಮನಸ್ಸು ಇಂಥವೆಲ್ಲ ಮಾಡೋಕ್ಕೆ ಹೋಗಬೇಡಿ. ಅವ್ರು ಯಾರೇ ಮಾಡಿದ್ರು ಅವ್ರವ್ರು ಮಾಡಿದ್ದು ಅವ್ರವ್ರು ಅನುಭವಿಸ್ತಾರೆ. ಇಂಥದ್ದು ನೀವು ಮಾಡಿ ನಿಮ್ಮ ಕರ್ಮಗಳನ್ನ ಹೊತ್ಕೊಂಡು ನಿಮ್ಮ ಮಕ್ಕಳಿಗೆಲ್ಲ ಅದನ್ನು ಶಾಶ್ವತವಾಗಿ ಬಿಟ್ಟು ಹೋಗಬೇಡಿ. ಇದನ್ನು ಗೋಗೆ ಮಾಡೋದು ಒಂದೇ, ನಮ್ಮ ತಾಯಿ ಎತ್ತು ತಾಯಿಗೆ ಮಾಡೋದು ಒಂದೇ. ಅದರಿಂದ ಇಂಥದ್ದೆಲ್ಲ ಮಾಡೋಕ್ಕೆ ಹೋಗಬೇಡಿ. ಎಷ್ಟೋ ಜನ ಹಸುಗಳು ಲಕ್ಷಾಂತರ ರೂಪಾಯಿ ಕೊಟ್ಟು ತಗೊಂಡು ಬರ್ತಾರೆ. ತಗೊಂಡು ಬಂದು ಚೆನ್ನಾಗಿ ಅದರಲ್ಲಿ ನಾವು ದುಡ್ದು ಸಾಲ ಸೋಲ ಮಾಡಿಕೊಂಡು ಇದನ್ನು ಬ ನಾವು ಹಸುನ ತಂದು ನಾವು ಹಾಲು ಹಾಕಿ ನಾವು ಬದುಕೋಣ ಅಂತಾರೆ. ಅದು ಎರಡೇ ದಿವಸದಲ್ಲಿ ಅದಕ್ಕೆ ಹಾಲೇ ನಿಂತೋಗ್ಬಿಡುತ್ತೆ, ಅದಕ್ಕೆ ಕಾಯಿಲೆ ಬಂದ್ಬಿಡುತ್ತೆ, ಹಾಲೇ ಹಿಂಡೋದಿಲ್ಲ, ಹಾಲು ಬರೀ ರಕ್ತ ರಕ್ತ ಬರುತ್ತೆ, ಮತ್ತು ಬಾವು ಬಂದ್ಬಿಡುತ್ತೆ, ಇಂಥ ಕಾಯಿಲೆಗಳೆಲ್ಲ ಬಂದ್ಬಿಡ್ತವೆ. ಆದ್ದರಿಂದ ಅಂಥ ಕಾಯಿಲೆ ಬರೋಕ್ಕೆ ಮುಂಚೆ ನೀವು ಈ ಮಂತ್ರನ ನೀವು ಸಿದ್ಧಿ ಮಾಡಿಕೊಂಡು ಆ ಸಾಂಬ್ರಾಣಿಗೆ ಮಂತ್ರಿಸ್ಬಿಟ್ಟು ದಿನನಿತ್ಯನೂ ಆ ಸಾಂಬ್ರಾಣಿ ಹಾಕಿ ಗೋದೆ ಗೋಮಾತೆಗಳಿಗೆ ಅಲ್ಲಿ ನೀವು ಹಸುಗಳಿಗೆ ಕಾಯಿಲೆ ಇಲ್ದಿದ್ರು ಇದು ಹಾಕಿದ್ರೆ ಮುಂದೆ ಆಗುವಂಥ ಅನಾಹುತನ ತಡಿತೈತೆ. ಸದಾ ಈ ಮಂತ್ರನ ಹೇಳ್ತಾ ಇರಿ. ಹೇಳಿ ನೀವು ಅದನ್ನು ಅಲ್ಲಿ ನೀವು ಅಲ್ಲಿ ನೀವು ಕರ್ ಸಾಂಬ್ರಾಣಿ ಹಾಕೋದ್ರಿಂದ ಹಸುಗಳು ಸುರಕ್ಷಿತವಾಗಿರ್ತವೆ, ಯಾವ ರೋಗ ರುಜಿನಗಳು ಬರೋದಿಲ್ಲ. ನೀವು ಅದರಲ್ಲಿ ಯಾರೇ ಶತ್ರುಗಳು ಏನೇ ಮಾಡಿದ್ರೂ ಕೂಡ ಅಲ್ಲಿ ನಿಮಗೇನು ಆಗೋದಿಲ್ಲ. ನೀವು ಈ ಥರವಾದಂಥ ನೀವು ಗೋಗಳನ್ನ ಸಾಕಬೇಕು ಅಂದಾಗ ಈ ಮಂತ್ರನ ಹೇಳಿ ಆ ಮಂತ್ರಗಳಿಂದ ನಿಮ್ಮ ಗೋಗಳನ್ನ ರಕ್ಷಣೆ ಮಾಡ್ಕೊಳ್ಳಿ. ನೀವು ಅದರಿಂದ ಸಗ ನೋಡಿ ಗೋಮಾತೆ ಒಂದು ಹೇಳಿರೋಂಥ ಒಂದು ಮನ್ ಒಂದು ಅದರಿಂದ ಒಂದು ಮಂತ್ರ ಇದೆ. ಅದರಲ್ಲಿ ನೋಡಿ, ಇಟ್ಟರೆ ಸಗಣಿಯಾದೆ, ತಟ್ಟಿದರೆ ಕುರುಳಾದೆ, ಸುಟ್ಟರೆ ನೊಸಳಿಗೆ ವಿಭೂತಿಯಾದೆ, ತಟ್ಟದೆ ಹಾಕಿದರೆ ಮೇಲು ಗೊಬ್ಬರವಾದೆ, ನೀನ್ಯಾರಿಗಾದೆಯೋ ಎಲೆ ಮಾನವ ಅಂತ ಇದೆ. ನೋಡಿ, ಹಸುವಿಂದ ಎಷ್ಟೆಲ್ಲ ನಮಗೆ ಆಗುತ್ತೆ. ನಮ್ಮಿಂದ ಏನಿದೆ ಲಾಭ? ನಮ್ಮಿಂದ ಎಂಥದ್ದು ಇಲ್ಲ. ನಮ್ಮನ್ನು ಭೂಮಿಗೆ ಹಾಕಿದ್ಮೇಲೆ ನಮ್ಮದು ಯಾವುದೂ ಇಲ್ಲ, ನಮ್ಮಿಂದ ಲಾಭ ಇಲ್ಲ. ನಾವು ಆ ಗೋವಿಂದ ನಾವು ಎಷ್ಟೋ ಲಾಭ ಮಾಡ್ಕೊತೀವಿ, ಅದನ್ನು ಕಷಾಯದವ್ರಿಗೆ ಕೊಟ್ಟು ಕೊಲ್ಲಿಸ್ತೀವಿ, ದುಡ್ಡು ಕೊಟ್ಟು ಈಸ್ಕೊತೀವಿ. ಅಂಥದ್ದೆಲ್ಲ ಮಾಡ್ಕೋಬೇಡಿ. ಇನ್ನಾದರೂ ಗೋಮಾತೆಗಳನ್ನ ರಕ್ಷಣೆ ಮಾಡಿ ಕಾಪಾಡಿ. ಅವ್ರು ಕೊಡೋ ಎರಡು ಕಾಸು ನಿಮಗೆ ಲೈಫ್ ಜೀವನ ಎಲ್ಲ ನಿಮ್ಮನ್ನು ಕಾಪಾಡೋದಿಲ್ಲ. ಅದನ್ನು ತಾಯಿಯಾಗಿ ಕಾಪಾಡ್ಕೊಳ್ಳಿ. ಇದನ್ನು ಹಸುಗಳಿಗೆ ರೋಗ ಬಾರ್ದಂಗೆ ಆರೋಗ್ಯವಾಗಿರೋದಕ್ಕೆ ನಿಮ್ಮ ನೀವು ಈ ಮಂತ್ರನ ನೀವು ಸಿದ್ಧಿ ಮಾಡಿಕೊಂಡು ಸದಾ ಹೇಳ್ತೀರಿ. ಮಂತ್ರ ಸಾಂಬ್ರಾಣಿ ಹಾಕಿ ಹಸುಗಳು ಮುಖದಿಂದ ನೀವು ಇದನ್ನು ಹಾಕೋದ್ರಿಂದ ಇಪ್ಪತ್ತೊಂದು ಸಲ ಮಂತ್ರಿಸಿ ಪಟ್ ಇದನ್ನು ಹೇಳ್ಬಿಟ್ಟು ನೀವು ಹಾಕೋದ್ರಿಂದ ನಿಮಗೆ ಹಸುಗಳು ಗೋವುಗಳಿಗೆ ಯಾವ ರೋಗ ರುಜಿನಗಳು ಬರೋದಿಲ್ಲ. ಇಂಥದ್ದೊಂದು ಪವಿತ್ರವಾದಂಥ ಮಂತ್ರ. ಪ್ರಿಯ ವೀಕ್ಷಕರೇ, ಇದು ಈ ರೀತಿಯಾದಂಥ ಇನ್ನೂ ಹಲ ಹಲವಾರು ನಿಮಗೆ ನಾನು ತಿಳಿಸ್ತೀನಿ. ನಿಮ್ಗೆ ಇಷ್ಟವಾಯಿತು ಅಂದರೆ ಒಳ್ಳೆ ಲೈಕ್ಗಳು ಮಾಡಿ. ಇನ್ನೂ ಇನ್ನೂ ವಿಧವಾದಂಥ ಮಂತ್ರ ತಂತ್ರಗಳಿದ್ದಾವೆ, ನಾನು ತಿಳಿಸ್ತೀನಿ. ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.